ಇದು ಝೀರೋ ಝೀರೋ ನಮ್ಮಲ್ಲಿ ಇದು ಝೀರೋ.
ರಾಜ್ಯಾದ್ಯಂತ
ಹೌದು, ಒಂದೇ ಒಂದೇ ಇವತ್ತು ಒಂದೇ ಅಗತ್ಯದ್ದು ಮಾತ್ರ.
ಮುಂಗಾರು ಮಳೆ ಆರ್ಭಟಿಸ್ತಾ ಇದೆ, ಮಳೆ ಜಾಸ್ತಿ ಆಗ್ತಾ ಇದೆ. ಮಳೆ ಹೆಚ್ಚಾದಂತ ಸಂದರ್ಭದಲ್ಲಿ ನಾನು ಕೂಡ ಮೊನ್ನೆ ದಿನ ನನ್ನ ಸ್ವಕ್ಷೇತ್ರ ಶಿಕಾರಿಪುರಕ್ಕೂ ಕೂಡ ನಾನು ಭೇಟಿಯನ್ನು ಕೊಟ್ಟಿದ್ದೆ. ಮಳೆ ಜಾಸ್ತಿ ಆಗಿರುವ ಪರಿಣಾಮ ಬಡವರು ಮನೆಯನ್ನ ಕಳೆದುಕೊಂಡಿದ್ದಾರೆ. ಮನು ಮನೆ ಮಳೆ ಮನೆಗಳು ಕುಸಿದು ಬೀಳ್ತಾ ಇದೆ. ಕೆಲವು ಕಡೆ ಗೋಡೆಗಳು ಕುಸಿದು ಬೀಳ್ತಾ ಇದೆ, ಮನೆನೂ ಕೂಡ ಕುಸಿದು ಬೀಳ್ತಾ ಇದೆ. ಮತ್ತೊಂದು ಕಡೆ ನಿನ್ನೆ ದಿನ ನಾನು ಕೂಡ ಏನು ಉತ್ತರ ಕನ್ನಡ ಅಂಕೋಲ ತಾಲೂಕು ಏನು ಭೂ ಕುಸಿತದಿಂದ ಆಗಿರ್ತಕ್ಕಂಥ ಒಂದು ಅನಾಹುತ ಏನಾಗಿತ್ತು ಅಲ್ಲಿಗೂ ಕೂಡ ನಾನು ನಿನ್ನೆ ಭೇಟಿಯನ್ನು ಕೊಟ್ಟಿದ್ದೇನೆ. ನಾನು ಒಟ್ಟಾರೆಯಾಗಿ ಪ್ರಕರಣದ ಬಗ್ಗೆ ನಾನು ಹೇಳೋದಾದ್ರೆ, ಒಂದು ಕಡೆ ಏನು ಮನೆ ಕುಸ್ತಿದೆ, ಮಳೆಯಿಂದಾಗಿ ಮನೆಗಳು ಕುಸಿತಾ ಇದೆ, ರಾಜ್ಯಾದ್ಯಂತ ಆಗ್ತಾ ಇದೆ ಇದು. ಹಿಂದೆ ಏನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ N D R F norms ಪ್ರಕಾರ ಒಂದ್ ಲಕ್ಷ ರೂಪಾಯಿ ಕೊಡ್ತಾ ಇದ್ರು. ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಯಾರು ಬಡವರು ಮನೆಯನ್ನ ಕಳೆದುಕೊಂಡಿದ್ದಾರೆ ಮಳೆಯಿಂದಾಗಿ, ಆ ಮನೆಗಳೇನು ಕಳೆದುಕೊಂಡಿದ್ದಾರೆ ಅಂತ ಸಂದರ್ಭದಲ್ಲಿ N D R F norms ಒಂದ್ ಲಕ್ಷ ಇದ್ರೂ ಸಹ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಸಹಾನುಭೂತಿಯಿಂದ ಬಡವರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಮನೆಯನ್ನ ಕಳೆದುಕೊಂಡಂತ ಬಡವರಿಗೆ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ಸರ್ ನಿರ್ಧಾರವನ್ನ ಅಂದಿನ ಸರ್ಕಾರ ಕೈಗೆತ್ತಿಕೊಂಡಿತ್ತು, ಸಂಪೂರ್ಣ ಮನೆ ನಾಶ ಆದಂತ ಸಂದರ್ಭದಲ್ಲಿ. ಮತ್ತೆ ಎಲ್ಲಿ ಗೋಡೆಗಳು ಕುಸ್ತಿತ್ತು ಅಲ್ಲಿ N D R F norms ಪ್ರಕಾರ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಅದನ್ನ ಒಂದು ಲಕ್ಷಕ್ಕೆ ಏರ್ಸಿದ್ರು. ಮತ್ತೆ ಎಲ್ಲಿ ಮನೆಗಳಿಗೆ ನೀರು ನುಗ್ಗಿತ್ತು ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು.
ಎಲ್ಲ ವಿಚಾರ
ಹಾಗಾಗಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಸಚಿವರು ಕೂಡ ಒತ್ತಾಯವನ್ನು ಮಾಡ್ತೇನೆ, ಬಡವರು ಮನೆಯನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಕೊಡಬೇಕು, ಮತ್ತೆ ಆ ಭಾಗಶಃ ಆದಂತ ಸಂದರ್ಭದಲ್ಲಿ ಒಂದ್ ಲಕ್ಷ ರೂಪಾಯಿ ಕೊಡಬೇಕು, ಮತ್ತೆ ಮನೆ ಮನೆಗಳಿಗೆ ನೀರು ನುಗ್ಗಿದಾಗ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತಕ್ಕಂಥದ್ದು.
ಝೀರೋ
ಜೊತೆ ಜೊತೆಲಿ ಪ್ರಮುಖವಾಗಿ ಶಿರೂರಲ್ಲಿ ನಡೆದಿರ್ತಕ್ಕಂಥ ಘಟನೆ ಒಂದೇ ಒಂದೇ ನಿಮಿಷದಲ್ಲಿ ಹೇಳ್ತೇನೆ ಮನ್ಸ ಅಧ್ಯಕ್ಷರೇ.
ಝೀರೋ ಅವರ್ ಇದು ಝೀರೋ ಅವರ್ ಆಯ್ತು,
ಇಲ್ಲಿ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ, ಪತ್ರಿಕೆಗಳು ಕೂಡ ಬಂದಿರತಕ್ಕಂಥ, ಒಂದು ವಿಚಾರ ಸರ್ಕಾರದ ಗಮನದಲ್ಲಿ ಇಲ್ಲ. ಏನು ಶಿರೂರು ಗುಡ್ಡ ಕುಸಿತದಲ್ಲಿ ಲಕ್ಷ್ಮಣ್ ನಾಯಕ್ ಕುಟುಂಬದ ಎಲ್ಲ ಸದಸ್ಯರುಗಳು ಇವತ್ತು ನಿಧನ ಹೊಂದಿರತಕ್ಕಂಥದ್ದು ನಮ್ ತಮಗೆ ತಿಳಿದಿರ್ತಕ್ಕಂಥ ವಿಚಾರ. ಜೊತೆ ಜೊತೆಯಲ್ಲಿ ಲಕ್ಷ್ಮಣ್ ನಾಯಕ್ ಅವರ ಭಾವ ಏನ ಹೋಟೆಲ್ ಕೆಲಸ ಮಾಡ್ತಾ ಇದ್ದ ಜಗನ್ನಾಥ್ ನಾಯಕ್ ಅವರು ಕೂಡ ಇದರಲ್ಲಿ ಪತ್ತೆ ಆಗಿಲ್ಲ, ಅವರು ಕೂಡ ಇವತ್ತು ಉಳಿದುಕೊಂಡಿಲ್ಲ ಅಂತಕ್ಕಂಥದ್ದು ಚರ್ಚೆ ಆಗ್ತಾ ಇದೆ. ಇಲ್ಲಿ ಬಹಳ ಪ್ರಮುಖ ಇರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಮನೆಯಲ್ಲಿ ಪಾಪ ಮೂರು ಜನ ಹೆಣ್ಮಕ್ಳು ಇದ್ದಾರೆ, ಅವರ ಧರ್ಮಪತ್ನಿನೂ ಕೂಡ ಇದ್ದಾರೆ. ಇಲ್ಲಿವರೆಗೂ ಆ ಕ್ಷೇತ್ರದ ಶಾಸಕರು ಕೂಡ ಭೇಟಿಯನ್ನು ಕೊಟ್ಟಿಲ್ಲ, ಸಚಿವರು ಕೂಡ ಭೇಟಿ ಕೊಟ್ಟಿಲ್ಲ. ತಮ್ಮ ಮೂಲಕ ನಾನು ಮಾನ್ಯ ಸರ್ಕಾರಕ್ಕೆ ಸಚಿವರು ವಿನಂತಿಯನ್ನ ಮಾಡ್ತೇನೆ, ಒತ್ತಾಯವನ್ನು ಮಾಡ್ತೇನೆ, ಆ ಕುಟುಂಬಕ್ಕೂ ಕೂಡ ಹೆಚ್ಚು ಪರಿಹಾರವನ್ನು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ತತ್ಕ್ಷಣ ಆಗ್ಬೇಕಾಗಿದೆ.
ಓಕೆ
ಮತ್ತೆ ಅಲ್ಲಿ ಯಾರು ಮನೆಗಳನ್ನ ಕಳೆದುಕೊಂಡಿದ್ದಾರೆ, ಕೊಚ್ಚೋಗಿದೆ, ತತ್ಕ್ಷಣ ಅವರಿಗೆ ಸ್ಥಳಾಂತರಗೊಳಿಸ್ತಕ್ಕಂಥದ್ದು, ಮನೆಗಳನ್ನ ಕೊಡ್ತಕ್ಕಂಥದ್ದು, ಆ ವಿಚಾರದಲ್ಲೂ ಕೂಡ ಸರ್ಕಾರ ತತ್ಕ್ಷಣ ಗಮನಿಸಬೇಕು.
ಓಕೆ ಆಯ್ತು, ಓಕೆ
ಹಾಗೆ ಹೇಳಿದಾಗೆ ಇವತ್ತೇನು ರಾಜ್ಯಾದ್ಯಂತ ಮನೆಗಳು ಹಾಳಾಗಿದೆ, ಇವತ್ತು ರಾಜ್ಯ ಸರ್ಕಾರ ಸಹಾನುಭೂತಿಯಿಂದ ಇವತ್ತು ಆ ವಿಚಾರವನ್ನು ಪರಿಗಣಿಸಿ ಐದು ಲಕ್ಷ ರೂಪಾಯಿ ಕೊಡಬೇಕು.
ಓಕೆ ತಾವು ಹೇಳಿದಾರಲ್ಲ. ಈಗ ಝೀರೋ ತಾವು ಹೇಳಿದೆ ಎಮರ್ಜೆನ್ಸಿ ಆಗಿ.
ಆ ವಿಚಾರದಲ್ಲಿ ಸರ್ಕಾರ ತೀರ್ಮಾನ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಸಿದ್ದು ಸವದಿ ಸೇಮ್ ಸಬ್ಜೆಕ್ಟ್.